Hi friends, good morning, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗು ಏನಾಗಿರುತ್ತೆ ಅಂದರೆ, ಹಾಸ್ಪಿಟಲ್ಗೆ ಹೋಗಬೇಕು. ಫ್ಯಾಮಿಲಿ ಪ್ಲ್ಯಾನಿಂಗ್ ಆಪ್ರೇಷನ್ ಇದೆ ನನಗೆ. ಬೆಳಗ್ಗೆನೇ ಬರೋಕ್ಕೆ ಹೇಳಿದರೆ, ಖಾಲಿ ಹೊಟ್ಟೆಲಿ ಬರೋಕ್ಕೆ ಹೇಳಿದರೆ, ಏನು ತಿನ್ನಬಾರ್ದು ಅಂತ. ಹಂಗಾಗಿ ಅಲ್ಲಿಗೆ ಹೊರಡ್ತಾ ಇದ್ದೀವಿ. ಈಗ ಹೊರಟಿದ್ದೀನಿ. ನೈಟೇನೇ ಹಾಕೊಂಬರೋಕ್ಕೆ ಹೇಳಿದ್ದಾರೆ ಆಶಾ ಕಾರ್ಯಕರ್ತೆ ಹಂಗಂದರು. ಕರೆಂಟ್ ಆಪ್ರೇಷನ್ ಅಂತೆ. ಹಂಗಾಗಿ ಈಗ ಹೊರಡೋಣ ಹಾಸ್ಪಿಟಲ್ಗೆ. ತುಂಬಾ ಸೆಕೆ, ಬೆವರ್ತಾ ಇದ್ದೀನಿ. ಚಳಿ ಇದೆ, ಬಟ್ ಆದರೆ ಬೆವರು ನನಗೆ ಈಗ ಸ್ನಾನ ಮಾಡಿದ್ದೀನಲ್ಲ, ಹಂಗಾಗಿ. ಪಾಪು ಮಲ್ಕೊಂಡ, ರೆಡಿ ಮಾಡಿದ್ದೀನಿ ಅವನು. ಕರ್ಕೊಂಡೀಗ ನಾನು, ಅಜ್ಜಿ ಮತ್ತು ನಮ್ಮ ಮನೆಯವರು, ಪಾಪು ಇಷ್ಟು ಜನ ಹೋಗ್ತಾಯಿದ್ದೀವಿ. ಅಲ್ಲಿ ನೋಡೋಣ, ವಿಡಿಯೋ ಮಾಡೋಕ್ಕಾದರೆ ವಿಡಿಯೋ ಮಾಡ್ತೀನಿ. ಹೆಂಗಾಗುತ್ತೆ ನೋಡೋಣ. ಸಂಜೆ 5 ಗಂಟೆಗೆ ಕಳಿಸ್ತಾರೆ ಅಂತ ಹೇಳಿದ್ದಾರೆ. ನೋಡೋಣ ಹೇಗೆ ಹೇಗಾಗುತ್ತೆ. ಈಗ ಖಾಲಿ ಹೊಟ್ಟೆಲೇ ಹೋಗ್ತಾಯಿದ್ದೀನಿ. ಅಲ್ಲಿ ಕೇಳಬೇಕು ಏನು ಎತ್ತ ಅಂತ. ಸರಿ, ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ, ಬನ್ನಿ ಫ್ರೆಂಡ್ಸ್.
ಇನ್ನಿಲ್ಲಿ ನಮ್ಮ ಪಕ್ಕದ ಮನೆ ನಾಯಿಗಳು ಆಟ ಆಡ್ತಿದ್ವು ಹೊರಗಡೆ, ಅದೊಂದು ಕ್ಲಿಪ್ಪಿಂಗ್ ತಗೊಂಡೆ ನೋಡಿ. ಗುಂಡ ಮತ್ತು ಇನ್ನು ಈ ಕಡೆ ಹಾಸ್ಪಿಟಲ್ಗೆ ಹೊರಟ್ವಿ. ಓಲಾ ಬುಕ್ ಮಾಡಿದ್ದೆ, ಆಟೋ ಬಂತು. ನಮ್ಮ ಮನೆಯವ್ರ ಗಾಡೀಲಿ ಬರ್ತಾ ಇದ್ದಾರೆ. ನಾನು ಮತ್ತು ಅಜ್ಜಿ, ಪಾಪು, ನಾವು ಮೂರು ಜನ ಆಟೋದಲ್ಲಿ ಹೋಗ್ತಾ ಇದ್ದೀವಿ. ಗೋವಿಂದರಾಜನಗರ ಹಾಸ್ಪಿಟಲ್ಗೆ ಹೋಗ್ತಾ ಇರೋದು. ನಾನು ಲೊಕೇಶನ್ನು ಕರೆಕ್ಟಾಗಿ ಹಾಕಿದ್ದೆ ಫ್ರೆಂಡ್ಸ್. ಅದು ದಾಸರಳ್ಳಿ ಹಾಸ್ಪಿಟಲ್ಗೆ ಕರ್ಕೊಂಡು ಹೋದರು ಅವರು. ನಾನು ಹಂಗೂ ಬ್ರಿಡ್ಜ್ ಬಂದಾಗಲೇ ಹೇಳಿದೆ, ಮೇಲೆ ಹೋಗ್ಬೇಕಲ್ವಾ ಅಂತ. ಅವ್ರು ಅವಾಗ ಇಲ್ಲ ಇಲ್ಲ ಹಿಂಗೂ ಹೋಗ್ಬೋದು ಅಂತಂದ್ರಲ್ಲ. ನಾನು ಆವಾಗಲೇ ಅನ್ಕೊಬೇಕಾಗಿತ್ತು, ಬೇರೆ ಲೊಕೇಶನ್ ಇದಾಗಿದೆ ಅನ್ಕೋಬೇಕಾಗಿತ್ತು. ಬಟ್ ನಾನು ಹಂಗೂ ಹೋಗ್ಬೋದೇನೋ ಅಂತ ಸುಮ್ಮನಾದೆ. ಆದರೆ ಅಲ್ಲಿಗೆ ಹೋಯ್ತು ದಾಸರಳ್ಳಿಗೆ. ಆಮೇಲೆ ಅಣ್ಣ ಇದೆಲ್ಲ ಬೇರೆ ಕಡೆ ನಾವು ಹೋಗ್ಬೇಕಾಗಿದ್ದು, ಗೋವಿಂದರಾಜನಗರ BBMP hospital ಅಂದೆ. ಇಲ್ಲ, ನೀವು ಹಾಕಿರೋದು ಇದೇ ಲೊಕೇಶನ್ ಅಂದರು. ಆಮೇಲೆ ಸರಿ ಆಯಿತು, ನೀವೇ ಬಿಡ್ತೀರಾ ಅಂತ ಕೇಳಿದ್ದಕ್ಕೆ ಹ್ಞೂ ಸರಿ ಆಯಿತು ಅಂದ್ಬಿಟ್ಟು ವಿಜಯನಗರ ಸೈಡು ಕರ್ಕೊಂಡು ಹೋದ್ರು. ಆಮೇಲೆ ನಮ್ಮ ಮನೆಯವ್ರಿಗೆ ಫೋನ್ ಮಾಡಿ ಲೊಕೇಶನ್ ಎಲ್ಲ ಕಳಿಸ್ಕೊಂಡು ಆಮೇಲೆ ಕರೆಕ್ಟ್ ಅಡ್ರೆಸ್ಗೆ ಬಂದ್ವಿ. ಇಷ್ಟೆಲ್ಲ ಆಯಿತು ಫ್ರೆಂಡ್ಸ್ ಇವತ್ತು.
ಹಾಕಿದ್ದೆ ಲೊಕೇಶನ್ ಯಾವುದು, ಹೋಗಿದ್ದೆ ಲೊಕೇಶನ್ ಯಾವುದು. ಆಮೇಲೆ ಹಂಗೋ ಈ ಲೊಕೇಶನ್ಗೆ ಯಾವ್ದು ಹಾಕೋದು ಅಂತ ಅನ್ನಿಸ್ಬಿಡ್ತು ನನಗೆ. ಅದೇ ಅಲ್ಲಿ ನಮ್ಮ ಮನೆಯವರು ಯಾರಾದರೂ ಇದ್ದರೆ ಇಲ್ಲ ಯಾವ್ದಾದ್ರು ಹಳೆ ಲೊಕೇಶನ್ ಕಳಿಸ್ಕೊಂಡಿರೋದಿದ್ರೆ ಹಾಕ್ಕೊಬೇಕು. ಈ ಥರ ಯಾರ್ಯಾರಿಗೆಲ್ಲ ಅನುಭವ ಆಗಿದೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ನನಗಂತೂ ಹಿಂಗಾಯಿತು. ಏನಿಲ್ಲ, ಏನು ತೊಂದರೆ ಇಲ್ಲ, ಏನು ಅರ್ಜೆಂಟೇನು ಇರಲಿಲ್ಲ. ಹೆಂಗೋ ಹೋದ್ವಿ ಕೊನೆಗೂ ಹಾಸ್ಪಿಟಲ್ಗೆ. ನೋಡಿ ಇಲ್ಲಿ ಆರ್ಚ್ ಇದೆಯಲ್ಲ, ಇದು ಫ್ಲೈಓವರು. ಅಲ್ಲಿ ಮೇಲ್ಗಡೆ ಹೋಗ್ಬೇಕಾಗಿತ್ತು, ಮೇಲ್ಗಡೆ ತಗೊಂಡು ಯೂ ಟರ್ನ್ ತಗೊಂಡು ಹೋಗ್ಬೇಕಾಗಿತ್ತು ರೈಟ್ ಸೈಡಾಗೆ. ಆದರೆ ಇವರು ಸ್ಟ್ರೈಟ್ ಕೆಳಗಡೆನೆ ಅಂಡರ್ ಗ್ರೌಂಡಲ್ಲಿ ಹೋಗಿದ್ರಿಂದ ನನಗೆ ಗೊತ್ತಾಯಿತು ಹಿಂಗೆ ಆಗುತ್ತೆ ಅಂದರೆ ಈ ಥರ ಮಿಸ್ ಆಗುತ್ತೆ ಅಂದ್ಕೊಳ್ಳಿಲ್ಲ. ಆ ಕಡೆಯಿಂದ ಏನಾದರೂ ಕರ್ಕೊಂಡು ಹೋಗ್ತಾರೇನೋ ಅದೇ ಹಾಸ್ಪಿಟಲ್ಗೆ ಅಂದ್ಕೊಂಡೆ. ಬಟ್ ಆದರೆ ಈ ರೀತಿ ಆಗೋಯ್ತು. ಹೋಗ್ಲಿ ಬಿಡಿ, ಕೆಲವೊಂದ್ಸಲ ಹಿಂಗಾಗುತ್ತೆ, ಏನು ಮಾಡೋಕ್ಕಾಗಲ್ಲ ಅಲ್ವಾ. ಇನ್ನು ನಮ್ಮ ಮನೆ ಹತ್ರ ಲೊಕೇಶನ್ ಕಳಿಸ್ಕೊಂಡು ಕೊನೆಗೂ ಹಾಸ್ಪಿಟಲ್ ಹತ್ರ ಬಂದ್ವಿ. ಇದು ಹಾಸ್ಪಿಟಲ್ಲು ಪ್ರಿಯಾ ಕೃಷ್ಣ ಅವರು ಮಾಡಿಸಿರುವಂಥದ್ದು, ಶಾಸಕರು ಇಲ್ಲಿ ಗೋವಿಂದರಾಜನಗರ BBMP hospital. ಇದಕ್ಕೆ ಯಾವ ಲೊಕೇಶನ್ ಹಾಕಬೇಕು ನನಗಂತೂ ಗೊತ್ತಾಗಲಿಲ್ಲ. ಹಿಂಗೆಲ್ಲ ಆಯಿತು. ಇದೇ ಫ್ರೆಂಡ್ಸ್, ನಾನು ಡೆಲಿವರಿಗೆ ಅಂದ್ಕೊಂಡು ಬಂದಿದ್ದೆ, ಆವಾಗಲೂ ಸಹ ಆಗಲಿಲ್ಲ. ಅಸ್ತಮಾ ಪೇಷಂಟ್ ಅಂದ್ಬಿಟ್ಟು ನೈಟ್ ಬಂದಿದ್ದು, ಹೊಟ್ಟೆ ನೋವು ಬಂದಿದೆ ಅಂತ. ಅವರೇ ಆಂಬುಲೆನ್ಸ್ ಮಾಡಿ ವಾಣಿ ವಿಲಾಸಿಗೆ ಕಳಿಸಿದ್ರು. ಮತ್ತು ಇಲ್ಲಿ ಬಂದರೆ ಈ ಥರ ಪ್ರಾಬ್ಲಮ್ ಇರೋರಿಗೆ ಆಗಲ್ಲ ಫ್ರೆಂಡ್ಸ್, ವಾಣಿ ವಿಲಾಸು ಇಲ್ಲ ಬೇರೆ ಕಡೆ ಕಳಿಸ್ತಾರೆ. ನೋಡಿಕೊಂಡು ಹೋಗಿ. 9 ಮಂತ್ಸ್ ಆದಮೇಲೆ ಈ ಹಾಸ್ಪಿಟಲಲ್ಲಿ ನೋಡೋದು, 8 ಮಂತ್ಸ್ ಕಂಪ್ಲೀಟ್ ಆಗಿರಬೇಕು ಆವಾಗಲೇ ನೋಡೋದು.
ಮತ್ತು ಇನ್ನು ಈ ಕಡೆ ಇಲ್ಲಿ ಅಂಗಡೀಲಿ ಸಾಕ್ಸ್ ತೊಗೊಳ್ಳೋಣ, ಸಾಕ್ಸ್ ಇರಲಿಲ್ಲ ನಂದು, ಹಂಗಾಗಿ ಸಾಕ್ಸ್ ತೊಗೊಳ್ಳೋಣ ಅಂತ ಬಂದೆ. ಇನ್ನು ಅಲ್ಲಿ ಒಳಗಡೆ ಎಲ್ಲ ಚಪ್ಪಲಿ ಹಾಕೊಂಡು ಓಡಾಡೋಂಗಿಲ್ಲಲ್ಲ, ಹಾಗಾಗಿ ಸಾಕ್ಸ್ ತೊಗೊಳ್ಳೋಣ ಅಂದ್ಕೊಂಡೆ.
ನಿನ್ ಫೇಸ್ ತೋರ್ಸ್ಲಪ್ಪ
ಇನ್ನು ನಮ್ಮ ಮನೆಯವ್ರನ್ನ ನಾನೇ ವೀಡಿಯೋದಲ್ಲಿ ತೋರಿಸೋದು ಅಂದ್ಕೊಂಡೆ.
ಬಾ.
ಅವರು ಇಲ್ಲ ಮುಖದ ಮೇಲೆ ಹಾಕ್ಬಿಡ್ತೀನಿ ಅಂತೆಲ್ಲ ಆಡ್ತಿದ್ರು. ವಾಯ್ಸ್ ಓವರ್ ಕೊಡ್ತೀನಿ ನೋಡಿ ಅಂತ. ಇನ್ನು ಆಮೇಲೆ ಎಲ್ಲ ಮುಗಿಸ್ಕೊಂಡು ಬಂದಮೇಲೆ ಈ ವಿಡಿಯೋನ ಕಂಟಿನ್ಯೂ ಮಾಡಿದೆ ಫ್ರೆಂಡ್ಸ್. ಒಳಗಡೆ ಏನು ವೀಡಿಯೋ ಮಾಡಲಿಲ್ಲ, ಸುಮ್ಮನೆ ಯಾಕೆ ಅಂತ ಮಾಡೋಕ್ಕೆ ಬಿಡೋದು ಇಲ್ಲ ಅಂದ್ಕೊತೀನಿ. ಹಂಗಾಗಿ ನಾನೇನು ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ಇನ್ನು ಮತ್ತೆ ಆಟೋ, ಓಲಾ ಆಟೋ ಮಾಡಿಕೊಂಡು, ಮಾಮೂಲಿ ಆಟೋಗಳು ಸಿಗೋದೇ ಇಲ್ಲ ಫ್ರೆಂಡ್ಸ್, ಈಗ ಕಮ್ಮಿ ಆಟೋ ಸಿಗೋದು. ಹಂಗಾಗಿ ಓಲಾನೇ ಮಾಡ್ಕೊಂಡ್ವಿ. ಮತ್ತು ಮಾಮೂಲಿ ಆಟೋ ಕೇಳಿದ್ರೆ ಕಾಮಾಕ್ಷಿ ಪಾಳ್ಯ ಅಂದರೆ ಬರೋದೇ ಇಲ್ಲ ಅಂದ್ಬಿಡ್ತಾರೆ. ಹಂಗಾಗಿ ಓಲಾ ಆಟೋನೇ ಬುಕ್ ಮಾಡಿಕೊಂಡು ಹೊರಟ್ವಿ. ನಮ್ಮ ಮನೆಯವ್ರ ಗಾಡೀಲಿ ಬರ್ತಾಯಿದ್ದಾರೆ, ನಾವು ಆಟೋದಲ್ಲೇ ಹೋಗ್ತಾಯಿದ್ವಿ. ಇನ್ನು ಹಾಸ್ಪಿಟಲಲ್ಲಿ ಏನಂದರು ಅಂದರೆ ಡಾಕ್ಟರು ಹಿಂಗೆ ಇದು ವೆಯ್ಟು ಜಾಸ್ತಿ ಇದೆಯಾ, ಮತ್ತು ಅಸ್ತಮಾ ಪೇಷಂಟ್ ಬೇರೆ, ಇಲ್ಲಿ ನೋಡಲ್ಲ ಕಣೋ, ನೀನು ದಾಸರಳ್ಳಿ ಹಾಸ್ಪಿಟಲ್ಗೆ ಹೋಗು ಅಂತ ಹೇಳಿದ್ರು. ಹಂಗಾಗಿ ಅಲ್ಲೂ ಸಹ ಹೋಗಿ ತೋರಿಸಿದ್ದಕ್ಕೆ ನೀವು ಮಂಗಳವಾರ ಬರಬೇಕಾಗುತ್ತೆ ಅಂತ ಹೇಳಿ ಕಳಿಸಿದ್ರು. ಹಂಗಾಗಿ ಮಂಗಳವಾರ ಹೋಗೋಣ ಅಂದ್ಕೊಂಡು ಸುಮ್ಮನೆ ಆದೆ. ಇನ್ನು ಮನೆಗೆ
ಈಗ ಮನೆಗೆ ಬಂದಿದ್ದೀವಿ ಫ್ರೆಂಡ್ಸ್. ಹೋಗ್ತಾ ಇದ್ದೀನಿ, ಈಗ ಮೆಟ್ಲು ಹತ್ತುತ್ತಾ ಇದ್ದೀನಿ. ಈ ಹಾಸ್ಪಿಟ್ಲಿಗೆ ಇನ್ನೂ ಎಷ್ಟು ದಿನ ಅಲಿಬೇಕೋ ಗೊತ್ತಿಲ್ಲ. ಬನ್ನಿ, ವಿಡಿಯೋ ಕಂಟಿನ್ಯೂ ಮಾಡ್ತೀನಿ.
ಇನ್ನು ನಾನು ಬರೋ ಅಷ್ಟೊತ್ತಿಗೆ ಮಧ್ಯಾಹ್ನ ಊಟ ರೆಡಿ ಆಗಿತ್ತು. ಉಪ್ಸಾರು, ಖಾರ, ಅನ್ನ ಮತ್ತು ಪಲ್ಯ ಮಾಡಿದರು ಬೆಳಗ್ಗೆ, ಹಾಗಲಕಾಯಿ ಪಲ್ಯ. ನಾನು ತಿಂದಿರಲಿಲ್ಲ, ರೊಟ್ಟಿ ಮಾಡಿದರು ಅಂದ್ಬಿಟ್ಟು ಅಲ್ಲೇ ಹಾಸ್ಪಿಟಲ್ ತಿನ್ಕೊಂಡು ಹೋಗೋಣ ಅಂತ ಅಂದ್ಕೊಂಡು ಹಾಸ್ಪಿಟಲ್ ಹತ್ರ ಇಡ್ಲಿ ತಿನ್ಕೊಂಡೆ. ಯಾಕಂದರೆ ಖಾಲಿ ಹೊಟ್ಟೆಲಿ ಹೋಗ್ಬೇಕು ಅಂದ್ಕೊಂಡು ಹೋಗಿದ್ದಿದ್ದು, ಆಪ್ರೇಷನ್ ಅವತ್ತೇ ಆಗಿಬಿಡುತ್ತೆ ಅಂತ, ಆದರೆ ಹಂಗಾಗ್ಲಿಲ್ವಲ್ಲ. ಇನ್ನು ನೈಟು ಅಮ್ಮನ ಬರ್ಡೇ ಇತ್ತು. ಬೆಳಗ್ಗೆಯಿಂದನೂ ಹೇಳ್ಕೊಂಡಿರಲಿಲ್ಲ, ಮತ್ತು ವಿಶು ಮಾಡಿದ್ದೆ ನಾನು, ಆದರೆ ಕೇಕ್ ಕಟಿಂಗ್ ಏನೂ ಬೇಡ ಅಂದ್ರು ಅಮ್ಮ. ಹಂಗಾಗಿ ಕೇಕ್ ತಿನ್ನಲೇಬೇಕು ಅಂದರೆ ಇದು ತನ್ನ 2 ಪೀಸ್ ತೊಗೊಂಡು ಬಾ ಅಂತ ಅಣ್ಣಂಗೆ ಹೇಳಿದ್ರು ನಮ್ಮಣ್ಣ. ಸರಿ ಅಂದ್ಬಿಟ್ಟು 2 ಪೀಸೇ ತಂದ್ಬಿಟ್ಟು ಅದರಲ್ಲೇ ಕೇಕ್ ಕಟಿಂಗ್ ಮುಗಿಸಿದ್ವಿ. ಖುಷಿ ಆದರು ಅಷ್ಟೆ. ಇನ್ನು ಈ ಕಡೆ Tiffin box carrier review ಅನ್ನೋದಕ್ಕಿಂತ ನನಗೇನು ಆ ಕಂಪ್ನಿಯಿಂದ ಏನು ಪ್ರಾಫಿಟ್ ಇಲ್ಲ, ಬಟ್ ಅದ್ರ ಬಗ್ಗೆ ಚೆನ್ನಾಗಿದೆ ಅಲ್ವಾ ಪ್ರಾಡಕ್ಟು, ನಿಮಗೂ ಬೇಕಾದವರು ತೊಗೊತೀರಾ ಅಂದ್ಬಿಟ್ಟು ಹಾಕಿದ್ದೀನಿ. ಲಿಂಕ್ ಬೇಕಂದ್ರೂ ಸಹ ಈ ವಿಡಿಯೋನಲ್ಲಿ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ ಲಿಂಕ್ನ, ಬೇಕಾದವರು ತೊಗೊಳ್ಳಿ. ಬಟ್ ಪ್ರಾಡಕ್ಟ್ ಮಾತ್ರ ತುಂಬಾ ಚೆನ್ನಾಗಿದೆ. ನಮ್ಮ ಅಣ್ಣಗೆ ಗಿಫ್ಟಾಗಿ ಕೊಟ್ಟಿದ್ದು ನಾನು, ತುಂಬಾ ಚೆನ್ನಾಗಿತ್ತು. ಮತ್ತು ಒಂದಿನ ಆಫೀಸಿಗೂ ತೊಗೊಂಡೋಗಿ ಬಂದ, ಚೆನ್ನಾಗಿದೆ. ಬ್ಯಾಗ್ ಕ್ವಾಲಿಟಿ ಆಗಿರ್ಬೋದು, ಬಾಕ್ಸ್ಗಳ ಕ್ವಾಲಿಟಿ ಆಗಿರ್ಬೋದು, ಎಲ್ಲ ಚೆನ್ನಾಗಿದೆ. ಬಾಟಲ್ ಕೂಡ ನೀರು ಹಾಕಿ ಚೆಕ್ ಮಾಡಿದ್ದೀನಿ, ಅದು ಕೂಡ ಲೀಕ್ ಆಗಲ್ಲ, ಚೆನ್ನಾಗಿದೆ. ಆಫೀಸ್ಗೆ ಹೋಗೋರು ಮತ್ತು ಲಂಚ್ ಬಾಕ್ಸು ಹೊರಗಡೆ ತೊಗೊಂಡು ಹೋಗಲೇಬೇಕು ಅನ್ನೋರು, ಮತ್ತು ಡಯೆಟ್ ಫುಡ್ಡು ಫಾಲೋ ಮಾಡೋರು, ಅವ್ರಿಗೆ ತಕ್ಕನಾಗಿದೆ ಇದು. ಯಾಕಂದರೆ ಡ್ರೈ ಫ್ರೂಟ್ಸು, ತರಕಾರಿ, ಕಟ್ ಫ್ರೂಟ್ಸು ಇವೆಲ್ಲ ತೊಗೊಂಡೋಗಕ್ಕೆ ಚೆನ್ನಾಗಿದೆ ಇದು. ಸೆಟ್ಟು ಎಲ್ಲದರಲ್ಲೂ ಒಂದರಲ್ಲೇ ಬಂದಿರೋದ್ರಿಂದ ತೊಗೊಳ್ಳಿ ಅಂತ ರೆಕಮೆಂಡ್ ಮಾಡ್ತೀನಿ. ಚೆನ್ನಾಗಿದೆ ಪ್ರಾಡಕ್ಟ್. ರೈಸು ಏನಾದರೂ ಹಾಕೊಳ್ಳೋಕ್ಕೆ ಚೆನ್ನಾಗಿದೆ. ಇನ್ನಿದು ಡ್ರೈ ಫ್ರೂಟ್ಸ್ ಹೇಳಿದ್ನಲ್ಲ ಅದ್ರದ್ದು, ಮತ್ತು ಬಾಟಲ್ಲು, ಇದರಲ್ಲೂ ಕೂಡ ನೇಮ್ ಇದೆ, ಆಲಿವರ್ಡ್ ಅಂತ. ಮತ್ತು ಇನ್ನೊಂದು ಬಾಕ್ಸ್ ಇದೆ, ಇದರಲ್ಲಿ ಪಲ್ಯ ಏನಾದರೂ ಹಾಕೊಬೋದು. ಇಲ್ಲ ಎರಡು ಟೈಮ್ ಊಟ ತಗೊಂಡು ಹೋಗ್ತಾರೆ ಅಂದರೆ ಇದರಲ್ಲೂ ಸಹ ರೈಸ್ ಹಾಕ್ಕೊಂಡು, ಇದರಲ್ಲೂ ಸಹ ರೈಸ್ ಹಾಕ್ಕೊಂಡು, ಇಲ್ಲ ಚಪಾತಿ ತೊಗೊಂಡು ಹೋದರೆ ಚಪಾತಿಗೆ ಪಲ್ಯ ಹಾಕ್ಕೊಬೋದು. ಇದರಲ್ಲಿ ಡ್ರೈ ಫ್ರೂಟ್ಸು ಮತ್ತು ಫ್ರೂಟ್ಸು, ಮತ್ತು ಇದು ಪಿಕ್ಕಲ್ ಬಾಕ್ಸು, ಪಿಕ್ಕಲ್ಗೂ ಹಾಕ್ಕೊಬೋದು. ಚಟ್ನಿಗೆ ಯೂಸ್ ಮಾಡ್ತೀವಿ ಅಂದರೆ ಚಟ್ನಿ ಹಾಕ್ಕೊಂಡು ಮತ್ತು ಒಂದು ಸ್ಪೂನು, ಒಂದು ಫೋರ್ಕು.
ಚೆನ್ನಾಗಿದೆ ಫ್ರೆಂಡ್ಸ್, ಪ್ರಾಡಕ್ಟ್ ಚೆನ್ನಾಗಿದೆ, ತೊಗೊಬೋದು. ನಮ್ಮ ಅಣ್ಣಂಗಂತೂ ತುಂಬಾ ಇಷ್ಟ ಆಯಿತು ನಾನು ಗಿಫ್ಟ್ ಮಾಡಿದ್ದು. ಬಜೆಟ್ ಫ್ರೆಂಡ್ಲಿ ಕೂಡ, ತಗೊಳ್ಬೋದು. ಯಾರಾದರೂ ಆಫೀಸ್ಗೆ ಹೋಗೋರಿದ್ರೆ ಯಾವುದಾದ್ರೂ ಕೆಲಸ ಫ್ರೆಂಡ್ಸ್, ಯಾವುದಾದ್ರೂ ಕೆಲಸನೇ ಅಲ್ವಾ, ಲಂಚ್ ಬಾಕ್ಸ್ ತೊಗೊಂಡೋಗಿ ಹೋಗ್ತಾರೆ ಅನ್ನೋರಿಗೆ ಇದು ವರ್ತ್ ಅನ್ನಿಸುತ್ತೆ ನನಗೆ. ಯಾಕಂದರೆ ಬಾಟಲ್ ಇದೆ, ಸ್ಪೂನು, ಬಾಕ್ಸಸ್ ಎಲ್ಲ ಒಂದೇ ಕಡೆ ಇರೋದ್ರಿಂದ. ಮತ್ತು ಬ್ಯಾಗ್ ಮೇಯ್ನ್. ನಮ್ಮ ಮನೆಯವ್ರಿಗೂ ನಾನು ಬಾಕ್ಸ್ ಕೊಟ್ಟು ಕಳಿಸ್ತೀನಿ, ಹಾಗಾಗಿ ಅವ್ರಿಗೆ ಯಾವುದೋ ಬಾಕ್ಸು ಯಾವುದೋ ಬ್ಯಾಗು ಹಿಂಗಾಗ್ತಿತ್ತು. ಮತ್ತು ಬ್ಯಾಗೇ ಕೊಟ್ಟು
ಇದಿಷ್ಟೇ ಫ್ರೆಂಡ್ಸ್, ಇವತ್ತಿನ ದಿನ ಹೇಗಿತ್ತು? ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಹಳೆ ವಿಡಿಯೋಸ್ಗಳನ್ನೇ ನೋಡಿ ಸಹ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. Take care, bye.